ರಾಮಕೃಷ್ಣ ಆಶ್ರಮದ ಮರಗಳಿಗೆ ಕೊಡಲಿಯೇಟು, ಮರಗಳಿಗೆ ಕೊಡಲಿಯೇಟು ಹಾಕಿದ್ರ ಕಿಡಿಗೇಡಿಗಳು ಅನ್ನುವಂತ ಪ್ರಶ್ನೆ ಎದ್ದಿದೆ. ಬೆಂಗಳೂರಿನ ಹಲಸೂರಿನಲ್ಲಿರುವಂತಹ ರಾಮಕೃಷ್ಣ ಆಶ್ರಮದ ಮರಗಳಿಗೆ ಕೊಡಲಿ ಏಟು ಬಿದ್ದಿದೆ. ಹಾಗಾದ್ರೆ ಕೊಡಲಿ ಏಟನ್ನ ಹಾಕಿದ್ದು ಯಾರು? ರುದ್ರಾಕ್ಷಿ ಮರ, ಬನ್ನಿ ಮರ, ಹಲಸಿನ ಮರ, ಅಶೋಕ ಮರ, ಪನ್ನೀರು ಸೇರಿದಂತೆ ಹಲವು ಮರಗಳಿಗೆ ಕತ್ತರಿ ಹಾಕಲಾಗಿದೆ. ಸುಮಾರು 135 ವರ್ಷ ಇತಿಹಾಸ ಇರುವಂತಹ ರಾಮಕೃಷ್ಣ ಆಶ್ರಮದಲ್ಲಿದ್ದಂತಹ ಮರಗಳಿಗೆ ಕಿಡಿಗೇಡಿಗಳು ಕೊಡಲಿ ಏಟಾಕಿದ್ದಾರೆ. ಆಶ್ರಮದ ಆವರಣದಲ್ಲಿ ನೆಟ್ಟಿದಂತಹ ಅಪರೂಪದ ಮರಗಳು ಅವು. ರುದ್ರಾಕ್ಷಿ ಮರ ಇತ್ತು, ಬನ್ನಿ ಮರ ಇತ್ತು, ಹಲಸಿನ ಮರ ಇತ್ತು, ಅಶೋಕ ಮರ ಇತ್ತು, ಎಲ್ಲವನ್ನ ಸಹ ಈ ರೀತಿಯಾಗಿ ಕಟ್ ಮಾಡಿದ್ದಾರೆ. ಅಪರೂಪದ ಮರಗಳಿಗೆ ಕಿಡಿಗೇಡಿಗಳು ಈ ರೀತಿ ಕೊಡಲಿ ಏಟು ಕೊಟ್ಟಿದ್ದಾರೆ. ಕಿಡಿಗೇಡಿಗಳ ಕೃತ್ಯದ ಬಗ್ಗೆ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ರುದ್ರಾಕ್ಷಿ ಮರ ಸೇರಿದಂತೆ 5ಕ್ಕೂ ಹೆಚ್ಚು ಮರಗಳನ್ನು ಹಾಡು ಹಗಲೇ ಕತ್ತರಿಸಿರುವಂತಹ ಘಟನೆ ಹಲಸೂರಿನ ರಾಮಕೃಷ್ಣ ಆಶ್ರಮದಲ್ಲಿ ನಡೆದಿದೆ. ಯಾರೋ ಕಿಡಿಗೇಡಿಗಳು ಸಂಜೆಯ ವೇಳೆಗೆ ಮರಗಳನ್ನು ಕತ್ತರಿಸಿರುವಂಥದ್ದು ಗಮನಿಸ್ತಾ ಇದ್ದೀರಾ. ರಾಮಕೃಷ್ಣ ಆಶ್ರಮದ ಆವರಣದಲ್ಲಿದ್ದೇನೆ ನಾನು. ರಾಮಕೃಷ್ಣ ಆಶ್ರಮದ ಆವರಣದಲ್ಲಿರುವಂತಹ ಒಂದು ರುದ್ರಾಕ್ಷಿ ಮರವನ್ನು ಕಡಿದಿರುವಂತಹ ಜಾಗದಲ್ಲಿ ನೋಡ್ತಾ ಇದ್ದೀರಾ ನೀವು. ಇದು ಸುಮಾರು 135 ವರ್ಷಗಳಿಗಿಂತಲೂ ಕೂಡ ಹಳೆಯದಾದಂತಹ ಒಂದು ರುದ್ರಾಕ್ಷಿ ಮರ ಇದೆ. ಅದರ ಪರ್ಯಾಯವಾಗಿ ಮತ್ತೊಂದು ಗಿಡವನ್ನು ನೆಟ್ಟು ಪೋಷಿಸುವಂತಹ ಒಂದು ಮರವನ್ನಾಗಿ ಬೆಳೆಸುವಂತಹ ಪ್ರಯತ್ನ ನಡೀತಾ ಇತ್ತು. ಈ ಒಂದು ಮರವನ್ನು ಸೇರಿದಂತೆ ಸುಮಾರು 6 ಮರಗಳನ್ನು ಈಗಾಗಲೇ ಕತ್ತರಿಸಿರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು ಸಾರ್ವಜನಿಕರಲ್ಲಿ ಆತಂಕವನ್ನು ಹುಟ್ಟುಹಾಕಿದೆ. ಯಾಕಂತ ಹೇಳಿದ್ರೆ ಯಾರೋ ಕಿಡಿಗೇಡಿಗಳು ಮಾಡಿರುವಂತಹ ಕೃತ್ಯ ಇದು ಅಂತ ಹೇಳಿ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸಾರ್ವಜನಿಕರು. ಚೆನ್ನಾಗಿ ಬೆಳೆದಿರುವಂತಹ ರುದ್ರಾಕ್ಷಿ ಮರದ ಒಂದು ಅವಶೇಷಗಳನ್ನು ಗಮನಿಸ್ತಾ ಇದ್ದೀರಾ. ಇದು ರುದ್ರಾಕ್ಷಿ ಮರದ ಕಾಂಡ ಸಂಪೂರ್ಣವಾಗಿ ಕತ್ತರಿಸಿ ಅದನ್ನು ಇಲ್ಲೇ ಎಸ್ದು ಹೋಗಿರುವಂಥದ್ದು. ಎಷ್ಟು ದಪ್ಪಕ್ಕೆ ಬೆಳ್ಕೊಂಡಿತ್ತು ಅನ್ನುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಇಷ್ಟು ದಪ್ಪಕ್ಕೆ ಬೆಳ್ಕೊಂಡಿರುವಂಥ ಒಂದು ರುದ್ರಾಕ್ಷಿ ಮರವನ್ನು ಕತ್ತರಿಸಿರುವಂಥದ್ದು ಕಿಡಿಗೇಡಿಗಳ ಈ ಕೃತ್ಯಕ್ಕೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಜೊತೆಗೆ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಅನ್ನುವಂಥದ್ದು ಇನ್ನೂ ಕೂಡ ಅನುಮಾನಾಸ್ಪದವಾಗಿರುವಂಥದ್ದು, ಯಾರು ಕಡ್ದಿದ್ದಾರೆ ಇದನ್ನ ಅನ್ನುವಂಥದ್ದು ಗೊತ್ತಾಗದೇ ಇರುವಂಥದ್ದು. ಇದರ ಬಗ್ಗೆ ಸಾರ್ವಜನಿಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟೊತ್ತಿಗೆ ಈ ಕೃತ್ಯ ಬೆಳಕಿಗೆ ಬಂತು ಮತ್ತು ಯಾರು ಕಡ್ದಿರ್ಬೋದು ಸರ್ ಇದನ್ನು?
ಸರ್, ಇದು ನನಗೆ 6:45ಗೆ ನಾನು 6:45ಗೆ ಮಠಕ್ಕೆ ಬಂದೆ. ಮಠಕ್ಕೆ ಬಂದಾಗ ಈ ಕಡೆಯಿಂದ ನೋಡಿದ್ರೆ ಪೂರ್ತಿ ಮರ ಕಡಿದ್ಬಿಟ್ಟಿದ್ರು. ನಾನು ನಮ್ಮ ಸೆಕ್ಯೂರಿಟಿನ ಕೇಳಿದೆ, ಯಾರಪ್ಪ ಇದು ಕಡ್ದಿರೋದು, ಯಾರು ಏನು ಅಂತ. ಸರ್, ನನಗೂ ಏನೂ ಗೊತ್ತಿಲ್ಲ, ನೀವು ಆಫೀಸಲ್ಲಿ ಕೇಳಿ ಅಂದರು. ಆಫೀಸಲ್ಲಿ ಕೇಳಿದಾಗ ಆಫೀಸಲ್ಲಿ ಯಾವುದೇ ಥರ ರೆಸ್ಪಾನ್ಸ್ ನಮಗೆ ಬಂದಿಲ್ಲ. ಅವ್ರ ಕಡೆಯಿಂದನೂ ಕೇಳಿದ್ವಿ, ಅವ್ರ ಕಡೆಯಿಂದನೂ ಯಾರೂ ಗೊತ್ತಿಲ್ಲ. ಎಲ್ಲರೂ ಏನು ಹೇಳ್ತಿದ್ದಾರೆ, ಹೌದಾ ಗೊತ್ತಿಲ್ಲ, ನೋಡ್ತೀನಿ ಮಾಡ್ತೀನಿ ಅಂತ. ಇದರ ಉಸ್ತುವಾರಿ ನಡೆಸ್ತಾ ಇರುವಂಥ ಜಾನಕಿ ರಾಮ್ ರೆಡ್ಡಿ ಅವ್ರಿಗೆ ಫೋನ್ ಮಾಡಿದಾಗ, ಹೌದಾ ಕಡ್ದುಬಿಟ್ಟಿದಾರಾ, ಏನು ಮಾಡೋಕ್ಕಾಗುತ್ತೆ, ಇಷ್ಟು ದೊಡ್ಡ ಮರ ಕಡ್ದುಬಿಟ್ಟಿದಾರಲ್ಲ ಏನು ಮಾಡೋದು ಅಂದರೆ ಬೇಜವಾಬ್ದಾರಿಯಲ್ಲಿ ಉತ್ತರಗಳು ಕೊಡ್ತಾ ಇದ್ದಾರೆ. ಯಾವುದೇ ಥರ ಒಂದು ನಮ್ಮ 135 ವರ್ಷದ ಮಠ, ಇಲ್ಲಿ 150 ವರ್ಷದ ರುದ್ರಾಕ್ಷಿ ಮರ ದೊಡ್ಡದಿದೆ, ಅದಕ್ಕೆ ಏಜ್ ಆಗಿಬಿಟ್ಟು ಪೂರ್ತಿ ಹುಳ ಬಿದ್ದಿದೆ. ಅದಕ್ಕೆ ನಾವು ಪರ್ಯಾಯವಾಗಿ ರುದ್ರಾಕ್ಷಿ ಮರನ ಇಲ್ಲಿ ಹಾಕಿದ್ದಿದ್ದು. ಈ ಮರವನ್ನು ಪ್ರವೀಣ್ ಬಾಯ್ ತೊಗಾಡಿ ಅವರು ಬೆಂಗಳೂರಿಗೆ ಬಂದಾಗ ಅವ್ರ ಕೈಯಿಂದ ನೆಡೆಸಿದ್ವಿ. ಅದು ಸಂಪಾಗಿ 8 ವರ್ಷಗಳಿಂದ ಬೆಳೀತಾ ಇತ್ತು. ಈಗ ನೋಡಿದ್ರೆ ಈ ಥರ ಆಗ್ಬಿಟ್ಟಿದೆ. ನಮಗೆಲ್ಲ ತುಂಬ ದುಃಖ ಆಗ್ತಾಯಿದೆ. ಒಂದು ಮನೆಯಲ್ಲಿ ಒಂದು ನಮ್ಮ ಜೊತೆಯಲ್ಲಿ ಬೆಳೆದಂಥ ಸಹೋದರರು ಕಳ್ಕೊಂಡಿರುವಂಥ ನೋವಾಗ್ತಾಯಿದೆ ನಮಗೆಲ್ಲ.
ಸರ್, ಈಗ ಮುಂದಿನ ನಡೆ ಏನು ಸರ್? ಈಗ ಈ ಥರದ ಮರವನ್ನು ಯಾರು ಕಡ್ದಿರುವಂಥದ್ದು ಅಂತ ಗೊತ್ತಿಲ್ಲ, ಕಂಪ್ಲೇಂಟ್ ಮಾಡ್ತೀರಾ, ಧರಣಿ ಮಾಡ್ತೀರಾ, ಏನು ಮಾಡ್ತೀರಾ ಸರ್?
ಸರ್, ನಾವು ಕಂಪ್ಲೇಂಟು ಮಾಡ್ತೀವಿ, ಮತ್ತು ಇದ್ರ ಮೇಲೆ ಯಾರು ಕರೆದಿದ್ದಾರೋ ಅವ್ರ ಮೇಲೆ ಸೀರಿಯಸ್ ಆ್ಯಕ್ಷನ್ ತೊಗೋಬೇಕು ಅಂತಲೂ ಧರಣಿ ಮಾಡ್ತಾಯಿದ್ದೀವಿ.
ಸದ್ಯಕ್ಕೆ ಇದು ರುದ್ರಾಕ್ಷಿಯ ಮರವನ್ನು ಸೇರಿದಂತೆ 6 ಮರಗಳನ್ನು ರಾಮಕೃಷ್ಣ ಆಶ್ರಮದ ಆವರಣದಲ್ಲಿ ಕಡಿದಿರುವಂಥದ್ದು. ಕಿಡಿಗೇಡಿಗಳ ಕೃತ್ಯವನ್ನು ಸಾರ್ವಜನಿಕರು ಖಂಡಿಸ್ತಾ ಇದ್ದಾರೆ, ಜೊತೆಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ವಿರುದ್ಧ ಧರಣಿಯನ್ನು ನಡೆಸ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸತ್ಯ ಜೊತೆ ಸ್ವಸ್ತಿ ಕನ್ನಡ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.